Welcome back to Economic Guru YouTube channel. ಈ ಇಂದಿನ ವಿಡಿಯೋದಲ್ಲಿ 1ರಿಂದ 50 ಪ್ರಶ್ನೆಗಳ 2021ರ KSET economic ಪ್ರಶ್ನೋತ್ತರಗಳನ್ನು ನೋಡಿದ್ದೆವು. ಅದರ ಮುಂದುವರೆದ ಭಾಗ 50ರಿಂದ 100ರವರೆಗೆ ಪ್ರಶ್ನೆಗಳನ್ನು ನೋಡೋಣ. 51ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ಬಂಧಿತ ಯಾದೃಚ್ಛಿಕ ಮಾದರಿ ವಿಧಾನಗಳಾಗಿ ಪರಿಗಣಿಸಲ್ಪಟ್ಟಿದೆ? 1 ಶ್ರೇಣೀಕೃತ ಮಾದರಿ, 2 ಕ್ಲಸ್ಟರ್ ಮಾದರಿ, 3 ಸರಳ ಯಾದೃಚ್ಛಿಕ ಮಾದರಿ, 4 ತೀರ್ಮಾನಿತ ಮಾದರಿ. ಸಂಕೇತಗಳು ABCD ಇದ್ದಾವೆ. ಸರಿಯಾದ ಉತ್ತರ ಆಪ್ಷನ್ ಬಿ 1 ಮತ್ತು 2 ಮಾತ್ರ. 52ನೇ ಪ್ರಶ್ನೆ, ಹೊಂದಿಸಿದ ಆರ್ ಸ್ಕ್ವೇರ್ನಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಹೊಂದಾಣಿಕೆ ಮಾಡಲಾಗಿದೆ? ಚೌಕಗಳ ಮೊತ್ತಕ್ಕೆ ಸಂಬಂಧಿಸಿದ ಅನಿರ್ಬಂಧಿತ ಹಂತಗಳು, 2 ಮಾದರಿ ಗಾತ್ರದ ಚೌಕಗಳ ಮೊತ್ತಕ್ಕೆ ಸಂಬಂಧಿಸಿದೆ, 3 ಬಿಟ್ಟುಹೋದ ದತ್ತಾಂಶ, 4 ಹಣದುಬ್ಬರದ ದರ. ಸಂಕೇತಗಳು ಈ ಕೆಳಗಿವೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ 1 ಮಾತ್ರ. 53ನೇ ಪ್ರಶ್ನೆ, ನೀಡಿರುವ ಒಟ್ಟು ವೆಚ್ಚದ ಬಿಂಬಕವು TC = 200 plus 150 Q minus 220 square plus Q cube. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ? ಇವುಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ 1, 2, 3 ಮತ್ತು 4. 54ನೇ ಪ್ರಶ್ನೆ, IMFನ ಮುಖ್ಯ ಉದ್ದೇಶವು ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಕರೆನ್ಸಿಗಳ ವಿಶ್ವಾದ್ಯಂತ ಪರಿವರ್ತನೆ, ವಿನಿಮಯ ದರಗಳ ಸಮಂಜಸವಾದ ಸ್ಥಿರತೆಯನ್ನು ಮರುಸ್ಥಾಪಿಸುವುದು, 3 ವಿನಿಮಯ ದರದ ಸ್ಥಿರತೆಯನ್ನು ರಾಷ್ಟ್ರೀಯ ಹಣಕಾಸು ಮತ್ತು ವಿತ್ತ ನೀತಿಯೊಂದಿಗೆ ಸಂಯೋಜಿಸುವುದು, ನಾಲ್ಕನೇದು ಗಡಿಯಾಚೆಗಿನ ವ್ಯಾಪಾರದಲ್ಲಿ ಸುಂಕದ ದರವನ್ನು ನಿಗದಿಪಡಿಸುವುದು. ಸರಿಯಾದ ಉತ್ತರ ಆಪ್ಷನ್ ಬಿ 1, 2, 3. 54ನೇ ಪ್ರಶ್ನೆ, ಸಾರಿ 55ನೇ ಪ್ರಶ್ನೆ, ಗ್ಯಾಟ್ ಮತ್ತು WTOಗಳ ನಡುವಿನ ವ್ಯತ್ಯಾಸ.
ಸರಿಯಾದ ಉತ್ತರ, ಗ್ಯಾಟ್ಗೆ ಯಾವುದೇ ಕಾನೂನು ಸ್ಥಾನಮಾನವಿರಲಿಲ್ಲ, ಆದರೆ WTOಗೆ ಕಾನೂನು ಸ್ಥಾನಮಾನವಿದೆ. ಎರಡನೇದು, ಗ್ಯಾಟ್ ಸಂದರ್ಭದಲ್ಲಿ ಯಾವುದೇ ಸದಸ್ಯರು ಒಪ್ಪಂದದಿಂದ ಹೊರಗುಳಿಯಬಹುದು, ಆದರೆ WTO ಅಡಿಯಲ್ಲಿ ಒಪ್ಪಂದಗಳು ಶಾಶ್ವತ ಮತ್ತು ಎಲ್ಲ ಸದಸ್ಯರನ್ನ ಒಗ್ಗೂಡಿಸುತ್ತದೆ. ಗ್ಯಾಟ್ ಒಂದು ದೊಡ್ಡ ಸಾಂಸ್ಥಿಕ ನೆಲೆಯನ್ನು ಹೊಂದಿದೆ, ಆದರೆ WTO director general ನಿರ್ವಹಿಸುವ ಸಣ್ಣ ಸಚಿವಾಲಯವನ್ನು ಹೊಂದಿದೆ. ನಾಲ್ಕನೇದು, ಗ್ಯಾಟ್ನ ಅಡಿಯಲ್ಲಿ ಸದಸ್ಯ ರಾಷ್ಟ್ರಗಳು ವಾರ್ಷಿಕ ಸಭೆ ನಡೆಸುತ್ತಿದ್ದವು, ಆದರೆ WTO ಸದಸ್ಯರ ಸಭೆ ಒಂದು ದಶಕಕ್ಕೊಮ್ಮೆ ಭೇಟಿಯಾಗುತ್ತಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, 1 ಮತ್ತು 2. 56ನೇ ಪ್ರಶ್ನೆ, ಫ್ಯಾಕ್ಟರ್ ಎಂಡೋಮೆಂಟ್ ಸಿದ್ಧಾಂತವನ್ನು ಈಗೂ ಸಹ ಕರೆಯಲಾಗುತ್ತದೆ. ಪರಸ್ಪರ ಬೇಡಿಕೆ ಸಿದ್ಧಾಂತ, ಅಂತಾರಾಷ್ಟ್ರೀಯ ವ್ಯಾಪಾರದ ಆಧುನಿಕ ಸಿದ್ಧಾಂತ, ಅಂತಾರಾಷ್ಟ್ರೀಯ ವ್ಯಾಪಾರದ ಸಾಂಪ್ರದಾಯಿಕ ಸಿದ್ಧಾಂತ, ಅಂತಾರಾಷ್ಟ್ರೀಯ ವ್ಯಾಪಾರದ ಫ್ಯಾಕ್ಟರ್ ಪ್ರೊಸೆಸ್ನಲ್ ಸಿದ್ಧಾಂತ. ಸರಿಯಾದ ಉತ್ತರ ಸಿ, ಬಿ ಮತ್ತು ಡಿ, ಅಂತಾರಾಷ್ಟ್ರೀಯ ವ್ಯಾಪಾರದ ಆಧುನಿಕ ಸಿದ್ಧಾಂತ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ಫ್ಯಾಕ್ಟರ್ ಪ್ರೊಸೆಸ್ನಲ್ ಸಿದ್ಧಾಂತ. ಬಜೆಟರಿ ನೀತಿಯ ಕಾರ್ಯಗಳು ಪ್ರಾಥಮಿಕವಾಗಿ ಇವುಗಳನ್ನು ಒಳಗೊಂಡಿವೆ: ಹಂಚಿಕೆಯ ಕಾರ್ಯ, ವಿತರಣೆ ಕಾರ್ಯ, ಸ್ಥಿರೀಕರಣ ಕಾರ್ಯ, ಬೆಳವಣಿಗೆ ಕಾರ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ, 1, 2 ಮತ್ತು 3. 57ನೇ ಪ್ರಶ್ನೆ, ಸಾಮಾಜಿಕ ವೆಚ್ಚಗಳು ಇವುಗಳನ್ನು ಒಳಗೊಂಡಿವೆ: ಸರ್ಕಾರದ ವೆಚ್ಚ, ಕಂಪನಿಯ ದತ್ತಿ, ವ್ಯಕ್ತಿಗಳಿಂದ ದೇಣಿಗೆ, ಬಾಧ್ಯತೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ, 4 ಮಾತ್ರ. 59ನೇ ಪ್ರಶ್ನೆ, ಹಣದ ಯಾವ ಎರಡು ಕಾರ್ಯಗಳಿಂದ ಹಣದ ಬೇಡಿಕೆ ಉದ್ಭವಿಸುತ್ತದೆ? ಹಣದ ವೃತ್ತಾಕಾರದ ಹರಿವು, ಹಣದ ವಿದೇಶಿ ವಿನಿಮಯ ಮೌಲ್ಯ. 3, ವಿನಿಮಯ ಮಾಧ್ಯಮವಾಗಿ ಹಣ. 4, ಮೌಲ್ಯ ಶೇಖರಣೆಯಾಗಿ ಹಣ. ಸರಿಯಾದ ಉತ್ತರ ಆಪ್ಷನ್ ಬಿ, 3 ಮತ್ತು 60ನೇ ಪ್ರಶ್ನೆ, ಜೆ.ಎಂ. ಸುಂಪೀಟರ್ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತವು ಮುಖ್ಯವಾಗಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಆಧರಿಸಿದೆ?
ಎ ನಾವೀನ್ಯತೆ ಮತ್ತು ಉದ್ಯಮಶೀಲತೆ, ಬಿ ವೃತ್ತಾಕಾರದ ಹರಿವು ಮತ್ತು ಲಾಭ, ಜನಸಂಖ್ಯೆ ಬೆಳವಣಿಗೆ ಮತ್ತು ಉತ್ಪಾದಕತೆ, ಬಂಡವಾಳ ಮಾರುಕಟ್ಟೆ ಮತ್ತು ಹಣಕಾಸು. ಸರಿಯಾದ ಉತ್ತರ ಆಪ್ಷನ್ ಬಿ ವೃತ್ತಾಕಾರದ ಹರಿವು ಮತ್ತು, ಸಾರಿ, ಆಪ್ಷನ್ ಬಿ 1 ಮತ್ತು 2, ನಾವೀನ್ಯತೆ, ಉದ್ಯಮಶೀಲತೆ, ವೃತ್ತಾಕಾರದ ಹರಿವು ಮತ್ತು ಲಾಭ. 61ನೇ ಪ್ರಶ್ನೆ, ಕಾರ್ಲ್ ಮಾರ್ಕ್ಸ್ನ ಅಭಿವೃದ್ಧಿ ಸಿದ್ಧಾಂತದ ಮುಖ್ಯ ಆಲೋಚನೆ ಈ ಕೆಳಗಿನ ಯಾವುದನ್ನು ಒಳಗೊಂಡಿದೆ? ವರ್ಗ ಹೋರಾಟ, ಮೀಸಲು ಸೈನ್ಯ, ಕಾರ್ಮಿಕ ಬಂಡವಾಳ ಬಿಕ್ಕಟ್ಟು, ಸೀಮಾಂತ ತುಷ್ಟಿಗುಣ, ಗರಿಷ್ಠ ಅನುಭೋಗ, ನಾವೀನ್ಯತೆ ಮತ್ತು ಹಸ್ತಕ್ಷೇಪ. ಸರಿಯಾದ ಉತ್ತರ ಆಪ್ಷನ್ ಎ 1 ಮತ್ತು 2. 62ನೇ ಪ್ರಶ್ನೆ, ಡಬ್ಲ್ಯೂ ಡಬ್ಲ್ಯೂ ರೋಸ್ಟೌ ರವರ ಆರ್ಥಿಕ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ಯಾವ ಹಂತಗಳನ್ನು ಪ್ರಮುಖವೆಂದು ಗುರುತಿಸಿದ್ದಾರೆ? ಸಾಂಪ್ರದಾಯಿಕ ಸಮಾಜ, ವಿಡಂಬನೆಯ ಪೂರ್ವ ಷರತ್ತುಗಳು, ವಿಡಂಬನೆ, ಪ್ರಬುದ್ಧತೆ ಚಾಲನೆ, ಹೆಚ್ಚಿನ ಸಾಮೂಹಿಕ ಅನುಭೋಗ, ಸುಧಾರಿತ ಸಮಾಜ, ಸಾಂಸ್ಕೃತಿಕ ಕ್ರಾಂತಿ, ನಾಗರಿಕತೆ, ಹೆಚ್ಚಿನ ಮರಣ ದರ, ಹೆಚ್ಚಿನ ಸಾಕ್ಷರತೆಯ ದರ. ಸರಿಯಾದ ಉತ್ತರ ಆಪ್ಷನ್ ಡಿ 1 ಮತ್ತು 2. 63ನೇ ಪ್ರಶ್ನೆ ಈ ರೀತಿ ಇದೆ. ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸಂಪನ್ಮೂಲ ಹಂಚಿಕೆಯ ವಿಶ್ಲೇಷಿಸಲು ಸಾಂಪ್ರದಾಯಿಕ ಸೂಕ್ಷ್ಮ ಅರ್ಥಶಾಸ್ತ್ರದ ತತ್ವಗಳು ಏಕೆ ಅಸಮರ್ಪಕವಾಗಿವೆ? 1. ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಸಾಮಾನ್ಯವಾಗಿ ಪ್ರಕೃತಿಯಲ್ಲಿ ಸಾರ್ವಜನಿಕ ಸರಕುಗಳಾಗಿವೆ. ಎರಡನೇದು, ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಬಳಕೆಯು ಅಂತರ್ ಪೀಳಿಗೆಯ ಮತ್ತು ಆಂತರಿಕ ಪೀಳಿಗೆಯ ಸಾಮ್ಯತೆಯನ್ನು ಒಳಗೊಂಡಿರುತ್ತವೆ. 3. ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಅನೇಕ ನಿರ್ಧಾರಗಳನ್ನು ಬದಲಾಯಿಸಲಾಗದು. 4. ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಖಾಲಿಯಾಗುವ ಸಂಪನ್ಮೂಲಗಳಾಗಿವೆ. ಸರಿಯಾದ ಉತ್ತರ 63ನೇ ಪ್ರಶ್ನೆ ಆಪ್ಷನ್ ಬಿ 1, 2, 3 ಮತ್ತು 4. 64ನೇ ಪ್ರಶ್ನೆ, ಭಾರತದಲ್ಲಿ ಲಿಂಗ ಅನುಪಾತ ಕುಸಿಯಲು ಕಾರಣಗಳನ್ನು ಗುರುತಿಸಿ. ಹೆಚ್ಚಿನ ಗರ್ಭಿಣಿ ತಾಯಂದಿರ ಮರಣ ಪ್ರಮಾಣ, ಆಯ್ದ ಲಿಂಗ ಗರ್ಭಪಾತ, ಮದುವೆ ವಯಸ್ಸಿನಲ್ಲಿ ಹೆಚ್ಚಳ. ಸರಿಯಾದ ಉತ್ತರ ಆಪ್ಷನ್ ಬಿ 1 ಮತ್ತು 2.
65ನೇ ಪ್ರಶ್ನೆ, ಹೊರತೆಗೆಯುವಿಕೆಯ ಕನಿಷ್ಠ ವೆಚ್ಚವು ಸ್ಥಿರವಾಗಿದ್ದಾಗ ಕನಿಷ್ಠ ಬಳಕೆದಾರ ವೆಚ್ಚದ ಮೌಲ್ಯದಲ್ಲಿ ಹೆಚ್ಚಳಕ್ಕೆ ಕಾರಣಗಳು. ಹೊರತೆಗೆಯುವಿಕೆ ಕನಿಷ್ಠ ವೆಚ್ಚವು ಕನಿಷ್ಠ ಬಳಕೆದಾರ ವೆಚ್ಚದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಎರಡನೇದು ಸಂಪನ್ಮೂಲ ಬಳಕೆದಾರರಲ್ಲಿ ಹೆಚ್ಚಳ. ಮೂರನೇದು ಸಂಪನ್ಮೂಲ ಕ್ಷೀಣಿಸುವುದರಲ್ಲಿ ಕೊರತೆ ಹೆಚ್ಚಾಗುವುದು. ಬೇಡಿಕೆಯನ್ನು ಕಡಿಮೆ ಮಾಡಲು ಖರೀದಿದಾರನ ಮನಸ್ಸಿಲ್ಲದಿರುವುದು. ಸರಿಯಾದ ಉತ್ತರ ಆಪ್ಷನ್ ಬಿ 3 ಮಾತ್ರ. 66ನೇ ಪ್ರಶ್ನೆ, 2019 ಮತ್ತು 20ರ ಅವಧಿಯಲ್ಲಿ ಭಾರತದ ಆರ್ಥಿಕತೆಯ ಮಂದಗತಿಗೆ ಕಾರಣವಾದ ಕಾರಣಗಳು. ಗ್ರಾಹಕರ ಖರ್ಚು ಕುಸಿಯುವುದು, ಕಡಿಮೆ ಹೂಡಿಕೆ, ಕಡಿಮೆ ಕ್ರೆಡಿಟ್ ಆಫ್ ಟೇಕ್, ಜಾಗತಿಕ ಹಿಂಜರಿತ. ಸರಿಯಾದ ಉತ್ತರ ಆಪ್ಷನ್ ಎ 1, 2, 3 ಮತ್ತು 4. 67ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿನ ಫೆಡರಲ್ ಹಣಕಾಸಿನ ಸಂಬಂಧಗಳನ್ನು ಮೂಲಭೂತವಾಗಿ ಮರು ವ್ಯಾಖ್ಯಾನಿಸಿದೆ? ಯೋಜನಾ ಆಯೋಗವನ್ನು ರದ್ದುಪಡಿಸುವುದು, ಸರಕು ಮತ್ತು ಸೇವಾ ತೆರಿಗೆ ಪರಿಚಯ, ಯೋಜನೆ ಮತ್ತು ಯೋಜನೇತರ ವೆಚ್ಚಗಳ ನಡುವಿನ ವ್ಯತ್ಯಾಸವನ್ನು ರದ್ದುಪಡಿಸುವುದು. ಸರಿಯಾದ ಉತ್ತರ ಆಪ್ಷನ್ ಡಿ 1, 2 ಮತ್ತು 3. 68ನೇ ಪ್ರಶ್ನೆ, ಈ ಕೆಳಗುಗಳನ್ನು ಹೊಂದಿಸಿ. ಅಜ್ಞಾತ ಗುಣಮಟ್ಟ, ಅಜ್ಞಾತ ಕ್ರಿಯೆ, ದಕ್ಷತೆ ವೇತನ, ವೈವಿಧ್ಯೀಕರಣ. ಈ ಕಡೆ ಬಿ ಪಟ್ಟಿಯಲ್ಲಿ ನೈತಿಕ ಅಪಾಯ, ಅಪಾಯ ನಿರ್ವಹಣೆ, ಪ್ರತಿಕೂಲ ಆಯ್ಕೆ, ಪ್ರಧಾನ ಮತ್ತು ಏಜೆಂಟ್ ಸಮಸ್ಯೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 3, 1, 4, 2. 69ನೇ ಪ್ರಶ್ನೆ, ಪಟ್ಟಿ 1ರಲ್ಲಿರ್ತಕ್ಕಂಥ ಸಿದ್ಧಾಂತಗಳನ್ನು ಪಟ್ಟಿ 2ರಲ್ಲಿ ಅರ್ಥಶಾಸ್ತ್ರಜ್ಞರೊಂದಿಗೆ ಹೊಂದಿಸಿ ಬರೆಯಿರಿ. ಸಿದ್ಧಾಂತಗಳು ಮತ್ತು ಅರ್ಥಶಾಸ್ತ್ರಜ್ಞರು. 69ನೇ ಪ್ರಶ್ನೆ, ಸಿದ್ಧಾಂತಗಳು ಮತ್ತು ಅರ್ಥಶಾಸ್ತ್ರಜ್ಞರು. ಸನ್ಸ್ಪಾಟ್ ಸಿದ್ಧಾಂತ, ಮಾನಸಿಕ ಸಿದ್ಧಾಂತ, ನಾವೀನ್ಯತೆ ಸಿದ್ಧಾಂತ, ಕಾಬ್ವೆಬ್ ಸಿದ್ಧಾಂತ. ಈ ಕಡೆ ಅರ್ಥಶಾಸ್ತ್ರಜ್ಞರು ಶುಂಪೀಟರು, ಕಾಲ್ಡರು, ಪಿಗು ಮತ್ತು WS ಜೆನ್ಸನ್ಸ್ ರವರು. ಇದರಲ್ಲಿ ಸರಿಯಾದ ಉತ್ತರ 69ನೇ ಪ್ರಶ್ನೆ ಆಪ್ಷನ್ ಎ 4, 3, 1 ಮತ್ತು 2. 70ನೇ ಪ್ರಶ್ನೆ, ಪಟ್ಟಿ ಒಂದರಲ್ಲಿನ ವಿತರಣೆಗಳನ್ನು ಪಟ್ಟಿ ಎರಡರಲ್ಲಿ ವಸ್ತುಗಳೊಂದಿಗೆ ಹೊಂದಿಸಿ. ದ್ವಿಪಾದ ವಿತರಣೆ, ಫೈನಸ್ ವಿತರಣೆ, ಘಾತೀಯ ವಿತರಣೆ, ಸಾಮಾನ್ಯ ವಿತರಣೆ, ಸಮಯದ ಸಂಭವನೀಯ ವಿತರಣೆ, ಸಮ್ಮಿತೀಯ ರೇಖೆ, ಪ್ರತಿ ಅವಧಿಯ ಘಟನೆಗಳ ಸರಾಸರಿ ಸಂಖ್ಯೆ, ಬರ್ಲಿನ್ ಪ್ರಕ್ರಿಯೆ ಅಂತಿದೆ. ಇದರಲ್ಲಿ ಸರಿಯಾದ ಉತ್ತರ 70ನೇ ಪ್ರಶ್ನೆ ಆಪ್ಷನ್ ಬಿ 4, 3, 1, 2. 71ನೇ ಪ್ರಶ್ನೆ, ಪಟ್ಟಿ ಒಂದರಲ್ಲಿನ ಮ್ಯಾಟ್ರಿಕ್ಸ್ಗಳ ಪ್ರಕಾರಗಳನ್ನು ಪಟ್ಟಿ ಎರಡರಲ್ಲಿನ ಮ್ಯಾಟ್ರಿಕ್ಸ್ಗಳ ವಿತರಣೆಯೊಂದಿಗೆ ಹೊಂದಿಸಿ ಬರೆಯಿರಿ. Column factor, square matrix, identity matrix, singular matrix. ಪಟ್ಟಿ ಬಿನಲ್ಲಿ ನಿರ್ಣಾಯಕ ಮ್ಯಾಟ್ರಿಕ್ಸ್ ಶೂನ್ಯವಾಗಿರುತ್ತದೆ. ಅಂಶಗಳು ಒಂದೇ ಕಾಲಂನಲ್ಲಿರುತ್ತವೆ. ಎಲ್ಲ ಕರ್ಣೀಯ ಅಂಶಗಳೊಂದಿಗೆ ಸ್ಕ್ವೇರ್ ಮ್ಯಾಟ್ರಿಕ್ಸ್ಗಳು 1 ಮತ್ತು ಇತರ ಎಲ್ಲ ಅಂಶಗಳು ಶೂನ್ಯ. ಸಮಾನ ಸಂಖ್ಯೆಯ ಸಾಲುಗಳು ಮತ್ತು ಕಾಲಂಗಳು ಅಂತಿದೆ. 71ನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ 2, 4, 3 ಮತ್ತು 1. 72ನೇ ಪ್ರಶ್ನೆ, ಪಟ್ಟಿ ಒಂದರಲ್ಲಿ ಗ್ಯಾಟು, IMF, IBRD, UNO ಅಂತ ಕೊಟ್ಟಿದ್ದಾನೆ. ಪಟ್ಟಿ ಎರಡರಲ್ಲಿ ಪಾವತಿ ಸಮತೋಲನದ ನಿರ್ವಹಣೆ, ಹಣಕಾಸು ಅಭಿವೃದ್ಧಿ, ರಾಷ್ಟ್ರಗಳ ನಡುವಿನ ಶಾಂತಿ ನಿರ್ವಹಣೆ ಮತ್ತು ವ್ಯಾಪಾರ. ಸರಿಯಾದ ಉತ್ತರ ಆಪ್ಷನ್ ಬಿ 4, 1, 2, 3. 73ನೇ ಪ್ರಶ್ನೆ, ಕೆಳಗಿನ ಪಟ್ಟಿಗಳನ್ನು ಹೊಂದಿಸಿ ಮತ್ತು ಪಟ್ಟಿಗಳ ಕೆಳಗೆ ನೀಡಲಾಗಿರುವ ಸರಿಯಾದ ಸಂಕೇತಗಳನ್ನು ಸೂಚಿಸಿ. ಪಟ್ಟಿ ಒಂದರಲ್ಲಿ ಪ್ರತಿಸ್ಪರ್ಧಿ ಮತ್ತು ಹೊರಗಿಡಬಹುದು, ಪ್ರತಿಸ್ಪರ್ಧಿ ಅಲ್ಲ ಮತ್ತು ಹೊರಗಿಡಲಾಗದ್ದು, ಪ್ರತಿಸ್ಪರ್ಧಿ ಅಲ್ಲ ಮತ್ತು ಹೊರಗಿಡಬಹುದು, ಪ್ರತಿಸ್ಪರ್ಧಿ ಮತ್ತು ಹೊರಗಿಡಲಾಗದ್ದು. ಪಟ್ಟಿ ಬಿನಲ್ಲಿ ಬೀದಿ ದೀಪ, ಹಳ್ಳಿಯ ಹುಲ್ಲು ಭೂಮಿ, ಪೆನ್, ಖಾಸಗಿ ವಸ್ತು ಸಂಗ್ರಹಾಲಯ ಅಂತಿದೆ. ಸರಿಯಾದ ಉತ್ತರ option A, C A D B. 74ನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ. ಪಟ್ಟಿ ಎನಲ್ಲಿ ಫಿಶರ್ ಸಮೀಕರಣ, ರಾಬರ್ಟ್ಸನ್ ಸಮೀಕರಣ, ಕೇನ್ಸ್ ರವರ ಸಮೀಕರಣ ಮತ್ತು ಪಿಗು ಸಮೀಕರಣವನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 2, 4, 1, 3. 75ನೇ ಪ್ರಶ್ನೆ, ಪಟ್ಟಿ 1 ಮತ್ತು ಪಟ್ಟಿ 2 ಕೃತಿಗಳು ಮತ್ತು ಅರ್ಥಶಾಸ್ತ್ರಜ್ಞರನ್ನು ಕೊಟ್ಟಿದ್ದಾರೆ. The Wealth of Nation, Asian Drama, The General Theory of Employment, Interest and Money ಮತ್ತು ಡ್ಯಾಸ್ ಕ್ಯಾಪಿಟಲ್. ಆ ಕಡೆ ಕೇನ್ಸು, ಆಡಮ್ ಸ್ಮಿತ್, ಕಾರ್ಲ್ ಮಾರ್ಕ್ಸ್ ಮತ್ತು ಗುನ್ನರ್ ಮಿರ್ಡಾಲ್ ರವರನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ.
2 4 1 3. 76ನೇ ಪ್ರಶ್ನೆ, ಈ ಕೆಳಗಿನ ಎರಡು ಪಟ್ಟಿಗಳನ್ನು ಹೊಂದಿಸಿ ಮತ್ತು ಕೊಟ್ಟಿರುವ ಸಂಕೇತಗಳಲ್ಲಿ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಪಟ್ಟಿ ಎಲ್ಲಿ ಪರಿಸರ ಸರಕುಗಳು ಅಥವಾ ಸೇವೆಗಳನ್ನು ಕೊಡಲಾಗಿದೆ. ಮರ, ಶುದ್ಧ ನೀರು, ಮನೋರಂಜನಾ ತಾಣ ಮತ್ತು ಪರಿಸರ ವ್ಯವಸ್ಥೆಯ ಸೇವೆಗಳು. ಬಿ ಪಟ್ಟಿಯಲ್ಲಿ ಮೌಲ್ಯಮಾಪನ ತಂತ್ರ, ಪ್ರಯಾಣ ವೆಚ್ಚದ ವಿಧಾನ, ಅನಿಶ್ಚಿತ ಮೌಲ್ಯಮಾಪನ ವಿಧಾನ, ಮಾರುಕಟ್ಟೆ ಬೆಲೆ ವಿಧಾನ, ವೆಚ್ಚ ತಪ್ಪಿಸುವ ವಿಧಾನ. ವೆಚ್ಚ ತಪ್ಪಿಸುವ ವಿಧಾನ. ಸರಿಯಾದ ಉತ್ತರ ಆಪ್ಷನ್ ಎ, CDAB. 77ನೇ ಪ್ರಶ್ನೆ, ಪಟ್ಟಿ 1 ಮತ್ತು ಪಟ್ಟಿ 2ರೊಂದಿಗೆ ಹೊಂದಿಸಿ ಕೆಳಗಿನ ನೀಡಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಡಲಾಗಿದೆ. ಪಟ್ಟಿ 1ರಲ್ಲಿ ಎ ಬಡತನ ರೇಖೆ ಅಂದಾಜು, ಬಿ ಹಣಕಾಸು ವಲಯದ ಸುಧಾರಣೆಗಳು, ಸಿ ತೆರಿಗೆ ಸುಧಾರಣೆಗಳು, ಡಿ ಹಸಿರು ಕ್ರಾಂತಿ. ಪಟ್ಟಿ ಬಿನಲ್ಲಿ ಒಂದು MS Swaminathan, Raja Chelliah, M Narasimha, Suresh Tendulkar ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ 4 3 2 1. ಮತ್ತು 78ನೇ ಪ್ರಶ್ನೆ, ಪಟ್ಟಿ 1ರಲ್ಲಿ 1948ರ ಕೈಗಾರಿಕೆ ನೀತಿ, 1956ರ ಕೈಗಾರಿಕೆ ನೀತಿ, 1977ರ ಕೈಗಾರಿಕೆ ನೀತಿ, 1991ರ ಕೈಗಾರಿಕೆ ನೀತಿ. ಈ ಕಡೆ ಆ ಕೈಗಾರಿಕೆ ನೀತಿಗೆ ಸಂಬಂಧಪಟ್ಟಿರ್ತಕ್ಕಂಥ
ಗಳಿವೆ. ಶೆಡ್ಯೂಲ್ ಎ, ಬಿ ಮತ್ತು ಸಿಗಳಲ್ಲಿ ಕೈಗಾರಿಕಾ ವರ್ಗೀಕರಣ, ಹೆಚ್ಚುತ್ತಿರುವ ಉತ್ಪಾದನೆ, ಕೈಗಾರಿಕೆಗಳ ಅಪನಿಗದೀಕರಣ, ಸಣ್ಣ ಪ್ರಮಾಣದ ಮತ್ತು ಕಾಟೇಜ್ ಕೈಗಾರಿಕೆಗಳಿಗೆ ಒತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ 2 1 4 3. 79ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಣಕಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಹೂಡಿಕೆ ಗುಣಕ, ಉದ್ಯೋಗದ ಗುಣಕ ಮತ್ತು ಹಣದ ಗುಣಕ. ಸರಿಯಾದ ಉತ್ತರ ಆಪ್ಷನ್ ಎ. 80ನೇ ಪ್ರಶ್ನೆ, ಹಣದ ಪ್ರಮಾಣ ಸಿದ್ಧಾಂತಕ್ಕೆ ಈ ಕೆಳಗಿನ ವಿಧಾನಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಕೇಂಬ್ರಿಡ್ಜ್ ಕ್ಯಾಶ್ ಬ್ಯಾಲೆನ್ಸ್ ಅಪ್ರೋಚ್, ಎರಡನೇದು ಫಿಶರ್ ಅವರ ವ್ಯವಹಾರಗಳ ವಿಧಾನ, ಫ್ರೀಡ್ಮನ್ ಹಣದ ಪ್ರಮಾಣದ ಸಿದ್ಧಾಂತ. 80ನೇದು ಆಪ್ಷನ್ ಬಿ 3 1 ಮತ್ತು 2 1 ಮತ್ತು 3. ಓಕೆ, ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಮುಂದುವರ್ಸೋಣ. Thank you, ಧನ್ಯವಾದಗಳು.